ಕಡಿತೈತಿ. ಹಾ, ದೂರ ಸಿಗಿ ದೂರ.
ಹಾವ್ ಐತಿ ನೋಡ್ರಿ ಗಿಡದಾಗ, ಹಾವ್ ಐತಿ. ಎದರಬಾರ್ದು ಹಾವ್ ಗಿವಿ ಎದರಬಾರ್ದ. ಹಿಂಗ ಹಿಡ್ದು ಹಿಂಗ ಕಿಶೆದಾಗ ಇಟ್ಕೋತೇವ್ ನಾವ್ ಹಾವ್.
ಇನ್ನು ಏ ಬಾಟಲಿಕ.
ನ್ಯಾಲಿಗೆ ಅಂತ ನೋಡಿದಿ, ಏನ್ ಮಾಡ್ತೀರಿ?
ಪೋಲಿಯೋ ಪೋಲಿಯೋ ಹೊರಗೆ ಬಂದ.
ಎಂತ ಎಂತ ಜನ ಇರ್ತಾರಪ್ಪ, ಏನ್ ಮಾಡ್ತೀವಿ?
ತಮ್ಮ ಇಲ್ಲಿ ಹಿಂಗ್ ಹಿಡಿಬೇಕ. ಇಲ್ಲಿ ಬಾಯ್, ಇಲ್ಲೊಂದು ಹಾವ್ ಐತ್ ನೋಡ್ರಿ.
ಅರಿತೈತಿ ಅರಿತೈತಿ ಅರಿತೈತಿ.
ಮಕ್ಕೊಂಡೈತೇನ್ರಿ ಈಗ ಅದ?
ಮಕ್ಕೊಂಡೈತಿ.
I I. ಹಾ.
1 2 3.
ನಾಷ್ಟಾ ಕೊಟ್.
ನಾಷ್ಟಾ.
ಇವ್ರು ನೋಡ್ರಿ ಬಾಳ ತಪ್ತಾರೆ, ಬಾಳ ಅಂದ್ರೆ ಬಾಳ.
ನೀ ತಪ್ಪುದ ನೀ ತಪ್ಪುದ ಲಾಗಿಂಗ್ ಮಾಡತಾರ.
ನೋಡ್ರಿ ಈಗ 8ನೇ ಸಲ ಆತ.
9 ಅಣ್ಣ, 9 9
9. ಹಾ.
9.
ಟೇಕ್ 10.
ಒಂದ್ ಎರಡ್ ಕ್ವಾರ್ಟರ್ ಪಲಾವ್ ಹೊಡೆದ್ ಬರ್ಬೇಕ್ರಿ ನೀವು, ಅಂದ್ರ ಡೈಲಾಗ್ ಬರ್ತಾವ ನಿಮ್ಗ.
ಪಲಾವ್ ಬಿರಿಯಾನಿ ನೋಡೋ ಬಂದಾರ ತಗೋರ.
ಗೊತ್ತಿತ್ತು ನನಗೆ.
ನಾಷ್ಟಾ ಕೊಡ್ಲಾರ್ದಾಗ ಹೇಳ್ತಾರ ನಾಷ್ಟಾ ಕೊಟ್ಟಿಲ್ಲ ಏನ್ ಕೊಟ್ಟಿಲ್ಲ ಅಂತ ಹೇಳ್ತಾರ.
ಹಾ ಹಾ.
ಗಾಬ್ರಿ ಆಗ್ರಿ ಇನ್ನು.
ನಾಷ್ಟಾ ಮಾಡಿಟ್ಟಾಗ ನೆಟ್ಟಗ ಬಂದ್ ನಾಷ್ಟಾ ಮಾಡೋದ್ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡ.
ಇಷ್ಟ ಮಾಡ್ರಿ ಮಸ್ತ್ ಬರ್ತೈತಿ.
ಹ್ಮ್.
ನೋಡ್ರಿ, ಹೇಳ್ಕೊಳತ್ತಾರ, ಚಂದ ಮಾಡ್ರಿ ಹಂಗ.
ನಾಷ್ಟಾ ಮಾಡಿಟ್ಟಾಗ ನೆಟ್ಟಗ ನಾಷ್ಟಾ ಮಾಡಕ್ ಬರಂಗಿಲ್ಲ, ಮತ್ತ ಆಮೇಲೆ ಮನಿಗ್ ಬಂದ್ ಜಗಳ ತೆಗ್ದ್ಯಾ.
ಕುಂದರ್ತಾರು.
ಅಷ್ಟು ಚಂದ ತೋರ್ಸ್ಕೊಟ್ಟಾರಲ್ರಿ ಅವ್ರ, ಮತ್ತ ಹಂಗ ಮಾಡ್ತೀರಲ್ರಿ.
ಕುಂದರ್ತಾರು.
ಬರಲ್ಲ ಇವ್ರದ್ದು ಹಾಕ್ಬಿಟ್ಟು ಹೇಳ್ತೇನೆ ನಾನು.
ಹ್ಮ್.
10 ನಿಮಿಷ 10 ನಿಮಿಷ ಲಾಗ್ ಇವ್ರದ.
ನಾಷ್ಟಾ ಮಾಡಿಟ್ಟಾಗ ನೆಟ್ಟಗ ನಾಷ್ಟಾ ಮಾಡಕ್ ಬರಂಗಿಲ್ಲ, ಮನಿಗ್ ಬಂದ ಅದ ಹೊಂಟೆ.
ಮಾಡ್ಲಾರ್ದಾಗ ಬಂದ್ ನನಗ ಬೈತೀರಿ ನೀವು ಅಂದ ಬಂದಂಗಲ್ರಿ.
ನಾಷ್ಟಾ ಮಾಡ್ಲಾರ್ದಾಗ.
ಹೋಗ್ರಿ.
ತೋರ್ಸ್ರಿ ತೋರ್ಸ್ರಿ.
ಇಲ್ಲಿ ಮುಂದೆ ಹೋಗ್ರಿ, ಇನ್ನು ಈ ಕಡೆ ಮುಂದೆ ಹೋಗಿ ಆಮ್ಯಾಗ ಹೋದ್ರಿ. ನೋಡಿ, ಒಮ್ಮೆ ಶಾಕ್, ಒಮ್ಮೆ ನೋಡಕ್ ಹೋಗ್ಬೇಡ್ರಿ ಅದಕ್ಕ.
ಹಾ, ರಿಯಲ್ ಆಗಿ ಬರ್ಬೇಕ್ರಿ, ಹಂಗ ಸೇಮ್.
ಎಲ್ಲಿ ಹೋಗ್ಯಾರ ಇವ್ರ? ನಾಷ್ಟಾ ಮಾಡಿ ಇಟ್ಟಾಗ ನಾಟಕ ಮಾಡ್ತಾರ ಇರ್ಲಾರ್ದ. ಎಲ್ಲದಿರಿ ರೀ? ಅವ್ವ! ಆ! ರೀ! ರೀ! ಹಾವ್ ಬಂದೈತ್ ನೋಡ್ ಬರ್ರಿ. ರೀ, ಎಲ್ಲದಿರಿ?
ಅಯ್ಯೋ, ಅಯ್ಯೋ, ಚಪ್ಪಾಳೆ! ಲಕ್ಷ್ಮಿ ಅವ್ರಿಗೆ ಚಪ್ಪಾಳೆ, ಇವ್ರಿಲ್ಲ, ಇವ್ರಿಗೆ.
ಇವ್ರಿಗೆ ಚಪ್ಪಾಳೆ ಹೊಡಿಯೋದು.
ಇವ್ರಿಗೆ. ಅವ್ರ ಮ್ಯಾಟ್ರೇ ಗೊತ್ತಿಲ್ಲ, ಅಲ್ಲಿ ಸುಮ್ ಕುಂತಾರ ಬಂದ್ ಮಾಡಿದ್ರಲ್ರಿ ಮತ್ತೆ.
ಸ್ವಲ್ಪ ಲಾಸ್ಟ್ನೇಕ ಹೋತ್.
ಮಾಡ್ಯಾರ.
ಹಾ, ಹಸರ ಇರ್ಲಿ ಕರೆದಾರ ಇರ್ಲಿ ರೀ, ಬರ್ತೇನೆ ತಡ್ರಿ ನಾನು. ಹಾ ರೀ.
ಅಲ್ಲಿ ನೋಡ್ರಿ, ಇಲ್ಲಿ ಹಾವು ಸತ್ತೈತಿ. ಅಯ್ಯೋ,
ಪಾಪ.
ಏನ್ ಮಾಡ್ತೀರಿ?
ಹ್ಞೂ.
ಏ ಬ್ಯಾಡ್ರಿಪ್ಪ ಅಣ್ಣಾರ.
ಮೊದ್ಲೇ ಎದುರು ಸಾಯತೀವ್ರಿ ಅಣ್ಣಾರ ನೀವ.
ನೀವು ಸಾಕತ್ತೀರಿ?
ಯಾವ ಸಾಧ್ಯ?
ಒಗಿಯೋದಿಲ್ ತೋರಿ, ಎದಕ್ಕೆ ಎದುರಾಗತ್ತೀರಿ? ನೋಡ್ರಿ, ಅಲ್ಲಿ ನನಗ ನೋಡಾಕತ್ತೈತಿ ಅದ ಹಾವ. ಅಣ್ಣ, ನನಗ ನೋಡಾಕತ್ತದ, ನಿನಗ ನೋಡಾಕತ್ತೈತಿ. ನಾ ಹಿಡ್ಯಾಕ ಬಂದೇನಿ, ನನಗ ನೋಡಾಕತ್ತದ. ನನ್ ಕೂಡ ಬಂದೀನಿ ವಾಡ್ಯಾನಿಗೆ. ಆಯ್ತು.
ಏ, ನಾನಾ ತಂದಿದ್ದೇರಿಪ್ಪ, ಅದ ಮೈ ಮ್ಯಾಗ ಜಿಗಿದ್ ಕಡ್ದಿತ್ತಂತ ಹೇಳಿ.
ಮೈ ಮೇಲೆ ಎಲ್ಲರ ಜಿಗದ್ ಕಡ್ದು ಕಡ್ದು ಮೈ ಮ್ಯಾಲ ಎಲ್ಲರ ಜಿಗದ್ ಕಡ್ದು ಕಡ್ದು ಅಂತೇಳಿ.
ಏನೋ ಏನೋ ಸುಮ್ಕುಂದ್ರ ನೀನು.
ಏ, ನಾನ ತಗೊಂಡಿದ್ದೆ ಅದನ್ನ ಮೈ ಮ್ಯಾಗ ಜಿಗಿದು ಕಡಿತ ಅಂತ ಹೇಳಿ. ಹೊಡಿಬಾರ್ದ್ರಿ, ಮೂಕ ಪ್ರಾಣಿ ಹೊಡಿದಾರೇನ್ರಿ ಯಾರ? ಆಕಿ ಒದ್ರಾಕತ್ತಿದ್ಲಪ್ಪ ಹಂಗ. ಒದ್ರಾಕತ್ರ ಹೊಡೆದ್ ಬಿಡ್ತೀರಿ? ಕಡದ್ರ ಏನ್ ಮಾಡ್ತೀರಿ ಮತ್ತೆ? ಹೊಡಿಲ್ಲ, ಮೂಕ ಪ್ರಾಣಿ ತನ್ನ ಪಾಡಿಗೆ ತಾನು ಕುಂತಿತ್ರಿ ಅದ, ಏನೋ ಪಕ್ಷಿ ಅದ ತಿಂದಿತ್ರಿ ಅದ. ಅಲ್ಲಿ ನೋಡ್ರಿ. ಬಂದ್ರೆ ಒಳಗೆಲ್ಲ ಬಂದ್ರೆ ಫೋನ್ ಹಚ್ಚಿರಿ.
ಅದಕ್ಕೆ ಹೊರಗೆ ಸರ್ಚ್ ಮಾಡ್ಕೋರಿ ಅವ್ನು ಬರೋ ಮಟ.
ಸುಮ್ಕಂದ್ರಿ, ಹೊರಗಿಂದ ಯಾರು ಸ್ವಚ್ಛ ಮಾಡ್ತಾರೇನ್ರಿ?
ಹೋತ್.
ಮತ್ತ ಅದು ಕಂಟಿನ್ಯೂ ಮಾಡಿದ್ರೆ ಮತ್ ಇದಾಕೇತ ಅದ.
ಹಾ, ಹೋಗೈತಿ.
ಸ್ವಚ್ಛ ಮಾಡ್ತಾರ.
ನೀವ್ ಇಟ್ಟಿದ್ರ ನಾವ್ ಆಡತ್ತಿದ್ದೆ ಅದು.
ಸ್ವಚ್ಛ ಮಾಡೋದೈತಂತ ಹೇಳಾಕ್ ಹೋಗ್ಬೇಡ್ರಿ. ನಂದು 5 ಗಂಟೆ ಆದ್ಮೇಲೆ ಹೇಳ್ರಿ ನೀವು.
ಇಲ್ಲ, ಬರ್ಬೇಕ ಅಲ್ಲಿ ಮಠ ನೀವು ಮಾಡ್ಕೋರಿ. ಇಲ್ರಿ ಮಾಲಕ್ರ, ನಾವು ಒಳಗಿಂದ ಮಾಡಕ್ ಹೇಳಿವ್ರಿ ಫಸ್ಟ್, ಅಲ್ಲಿಂದನೇ ಚಾಲೂ ಮಾಡ್ತೇವೆ, ಹೊರಗಿಂದದು ಇಡಂಗಿಲ್ರಿ. ಇಲ್ಲೇ ತಗೊಂಡ್ಬಿಡ, ಅವ್ನ್ ಬಂದಾಗ ಆ ಡೈಲಾಗ್ ಸಿಗೋದಿಲ್ಲ ನಮಗದ, ನೆನ್ಪಿರ್ಲಿ. ಇಲ್ಲೇ ಮುಗ್ಸೋಣ ಅದ.
ಇನ್ನು ಎಷ್ಟು ಟೇಕ್ ತಗೊಳಾರಪ್ಪ?
ಹಿಂಗಂತ ನೀವು ಅಲ್ಲಿ ಮೊದ್ಲು ಹೇಳಿದ್ರಿ ಒಳಗಿನ ಸ್ವಚ್ಛ
ಬಾಳ್ ಹೋಗ್ತಾವ ನೋಡಪ್ಪ, ಬಾಳ್ ಹೋಗ್ತಾವ.
ಒಂದ್ 10-20.
ಮಾಡೋದೈತ ಅಂತ ಹೇಳಿ.
ಆರಾಮ್ಸಿ.
ಇಲ್ಲಿ ಬಂದ್ ಹೇಳಿರಿ ನೀವು ಹೊರಗಿಂದು ಐತ ಅಂತ ಹೇಳಿ.
ಹಾ,
ಒಳಗಿಂದ ಸ್ವಚ್ಛ ಮಾಡೋದಿತ್ತ, ಈಗ ಹಾವು ಬಂದೈತಲ್ಲ, ಅಲ್ಲಿ ಮಠ ಯಾಕೆ ಖಾಲಿ ಕುಂದಿರ್ತೀರ ಅಂತಂದು ಹೊರಗಿನ ಸ್ವಚ್ಛ ಮಾಡೋಣತ್ತೇನ್ರಿ ನಾ.
ಇಲ್ರಿ ಮಾಲಕ, ಆಗುದಿಲ್ಲ.
ಏನದ ಇದು ಇರ್ತೈತನ?
ಮಾಲಕ್ರೇ.
ಅದೆಲ್ಲ ಬ್ಯಾಡಪ್ಪ.
ಅದೆಲ್ಲ ಬೇಡ ಅಣ್ಣ, ಇರ್ತೈತಿ ತಗೋರಿ.
ಹಾ.
ಆ ಬರ್ರಿ ಅಣ್ಣ, ತಗೋಬರ್ರಿ.
ಎಷ್ಟು ಟೈಮ್ ಮಾಡತ್ತಾನಪ್ಪ ಇವ್ ಬರಾಕ? ಹಾ ಬಿಡವ.
ಏ ಮಾಲಕ್ರ, ಪಟ್ನ ತೆಗೆದೋಗಿರಿ ಹೌದೇ.
ಆಯ್ತ ಆತಂದ್ರ ಹೋಗ್ಬಿಡವ್ರ ನೋಡ್ರಿ ನಾವು.
ಅಲ್ಲೋ ನಂಗೇನು ಅಪ್ಪ, ನಂಗೆ ಆಗ ಇವ್ ಬಂದೆಲ್ಲ ಕೆಲ್ಸ ಬಿಡ್ತಾನಪ್ಪ. 5 ಗಂಟೆ ಈಗ.
ಎಷ್ಟು ಟೈಮ್ ಮಾಡತ್ತಂತ ಬರಾಕ ಹಾ ಬಿಡವ. ಏ ಮಾಲಕ್ರ, ಪಟ್ನ ಹಾವು ತೆಗೆದೋಗಿರಿ ಅದನ್ನೇ. ಅಲ್ಲ, ನಂಗೆ ಹಾ ಬಿಡೋ ಮಾಡ್ಯಾನ ಅವ್ನ್ ಕರ್ದೆ ನೀವು ಬರಾಕ ಸ್ವಲ್ಪ ತಡೀರಿ ತಡೀರಿ ಅನ್ನಕ 5 ಗಂಟೆ ಆತಂದ್ರ ಹೋಗ್ಬಿಡ್ರಿ ನಾವು.
ಒಂದ್ ಕೆಲಸ ಮಾಡ್ರಿ, ಅಲ್ಲಿ ಮಠ ಹೊರಗಿನ ಸ್ವಚ್ಛ ಮಾಡ್ಕೊರಿ ನೀವು.
ಹೊರಗಿನ ಸ್ವಚ್ಛ ಮಾಡ್ಕೊರಿ.
ಹಾ.
ಅಲ್ರಿ ಮಾರಕ್ ಏ.
ಏ ನಂಗೆ ಆಗಿಲ್ಲ, ಆಗಿಲ್ಲ. ಅವ್ನು ಬರ್ತಾನ, ತಪ್ಪಿಸ್ತಾನ.
ನಾವ್ ಒಂದ್ ಇಟ್ಟರೆ ಬಿಡ್ಲಿಪ್ಪ, ಅವಂಗ ಡೈಲಾಗ್ ಹೊಡಾಕಂತ ಬಿಟ್ಟಿದ್ದಪ್ಪ.
ಅಯ್ಯಪ್ಪ. ಬರ್ತಾನ ತಪ್ತಾನ, ಬರ್ತಾನ ತಪ್ತಾನೆ.
ಆಗುದಿಲ್ರಿ ನಮ್ಗ, ಆಗುದಿಲ್ರಿ.
ಅಯ್ಯ, ಒಳಗಿಂದ ಅವ್ನ್.
ಯಾಕಾಗುದಿಲ್ಲ ಅದ?
ಇದು ಪೂರ ಕಟ್.
ಏ ಮೊದಲ್ ಒಳಕ್ಕೆ ಹೆಚ್ಚಿಲ್ರಿ ನಾವೇ.
ನೀವು ಕಂಟಿನ್ಯೂ ಮಾಡ್ಬೇಕು, ನಾ ಸರಿತೇನೆ ಇಲ್ಲಿಂದ.
ಆಗುದಿಲ್ರಿ ನಮ್ಗೆ, ಆಗುದಿಲ್ರಿ.
ಯಾಕೆ ಹಾಕಂಗಿಲ್ಲ?
ಮೊದಲು ಒಳಗಿಂತ್ರ ಕೈ ಹೆಚ್ಚಿಲ್ರಿ ಮತ್ತೆ.
ಮತ್ ಮುಂದ್ ನೀನೇ ಹೇಳ್ಬೇಕಿಲ್ಲ ಈಗ.
ನೀನೇ ಹೇಳ್ಬೇಕಿದೆ.
ನೀನೇ ಹೇಳ್ಬೇಕು ದೋಸ್ತ.
ಮೊದಲು ಒಳಗಿಂದ ಕಚ್ಚು.
ಆಗುದಿಲ್ಲ ನೋಡ್ರಿ ನಮಗ. ಯಾಕಾಗುದಿಲ್ಲ?
ನೋಡ್ರಿ, ಇವತ್ತು ಪಾತಾನ ಅಂತೇಳಿ ಪ್ಲೇಯರ್ ಚೇಂಜ್ ಮಾಡಿ.
ಸ್ವಲ್ಪ ಯಾಕಂದ್ರ ನರ್ವಸ್ ಆಗೇನ್ರಿ, ನಾ ಫಸ್ಟ್ ಟೈಮ್ ಮಾಡತ್ತನಲ್ಲ.
ಯಾವಾಗಿನ ಬರತಾನಪ್ಪ ಇವ ಹಾವಿಡವ.
ಮಾಲಕ್ರ, ಹಾವು ತೆಗೆದೋಗಿರಿ ನೀವು. ಅಲ್ಲ, ನಂಗೆ ಹಾ ಬಿಡೋ ಮಾಡ್ಯಾನ. ಅಲ್ಲಿ ಮಟ ಹೊರಗಿನ ಸ್ವಲ್ಪ ಮಾಡ್ಕೊರಿ. ಏ ಹೋಗ್ರಿಪ್ಪ, ಹೊರಗಿನ ಚಲೋ ಒಳಗಿನ ಚಲೋ ಆಟ ಮಾಡತ್ತೀರಿ ನೀವು. ಮೊದಲು ಒಳಗೆ ಹಚ್ಚಿಲ್ರಿ ನಾವು. ಅಲ್ಲ, ಒಳಗೆ ಅವ್ನು ಬರೋ ಮಟ್ಟ ಪಾತನ ಕುಂದಿರ್ತೀರಿ. 350 ರೂಪಾಯಿ ತಗೋಬೇಕಂತ್ರಿ, 700 ರೂಪಾಯಿ ಬೇಕಂತ. ಇಟ್ ಮಾಡಿ ಕೆಲಸ ನಿಮಗ ಅದೆಲ್ಲ ಬಿಡ್ರಿ, 5 ಗಂಟೆ ಆತಂದ್ರ ಹೋಗ್ಬಿಡ್ರಿ ನೋಡ್ರಿ ನಾವು. ಹೌದ್ರಿ, ಅಷ್ಟೇ ಆತು, ಹೋಗ್ರಿ.
ಅವಾಗ ಅವ ಮಾಡ್ತೇವ ನಾವು.
ಇವ ಅದ.
ಎಲ್ಲ ಆಗಿತ್ತು, ಎಲ್ಲ ಆಗಿತ್ತು.
ಯಾಕೆ ನಕ್ಕಿಪ್ಪ ನೀ? ಯಾಕೆ ನಕ್ಕಿನಿ?
ಒಂದ್ ಕಡೆ ಆಗಿತ್ತು. ಕಡ್ಗುಡ್ ಆಗೈತ್ ನೋಡ್ರಿ ಇವ್ನ್ ಕಾಲ.
ಸೀನ್ ಮಾಡುವ ಹೆಂಗ್ ಬಿದ್ದೈತ್ ನೋಡ್ರಿ.
ಇಲ್ಲೊಂದು
ಇವ್ ನೋಡ್ರಿ ಇಲ್ಲಿ.
ಅಯ್ಯೋ, ಹೊರತು ಬಿತ್ತು.
ಇದ ನೋಡ್ರಿ ಅದು ಬೆಳಿ.
ಆ ಸೀನ್ ಹಾಕ್ಪ ಅವ್ರಿಗೆ ತೋರ್ಸ ಯಾವಾಗ.
ಚಾದಾಗ ಬಿಸ್ಕಿಟ್ ಅದು ಏನಿಲ್ಲೇನ್ರಿ ಅಣ್ಣ?
ಚಾದಾಗ ಬಿಸ್ಕಿಟ್ ಗಿಸ್ಕಿಟ್ ಇಲ್ರಿ. ಬಿಸ್ಕಿಟ್ ಸಣ್ಣ ಹುಡುಗರು ಅಷ್ಟ ತಿಂತಾರ್ರಿ. ನನಗೆ ಒಂದೆರಡು ಬಿಸ್ಕಿಟ್ ತೊಗೊಂಬಾರೋ ಒಳಗಿಂತ್ರ ಅಲ್ಲಿ. ಗ್ಯಾಪ್ ಸಿಕ್ಕಾಕ ಚಾ ಕುಡಿಯಾಗತ್ತೆ ನೋಡ್ರಿ, ಬಿಸಿ ಬಿಸಿ ಚಾ.
ಗರಂ ಗರಂ ಚಾ.
ಚಾಯ್ ಚಾಯ್.
ನಾವು ಮೈಕ್ ಹಾಗಲಾರ್ದ ವಿಡಿಯೋ ಮಾಡ್ತೇವ್ರಿ, ವ್ಲಾಗಿಂಗ್.
ಹೌದ್ರಿ.
ನಾವ್ ಹಂಗಾದೇವ್ರಿ.
ಮತ್ತೆ.
ಮಕ್ಕೊಂಡ ನೋಡ್ರಿ, ಕಸ ಬಂದು ಒಳಗೆ ಹೊಕ್ಕೊಂಡ್ಬಿಟ್ಟೈತ್ರಿ. ತೆಗೀರಿಪ್ಪ, ಇವ ಒಬ್ಬ ತಮ್ಮ ಅದಾನ್ರಿಪ್ಪ, ನಿಮ್ ಕಾಲ್ ಮುಗಿತೇನ್ರಿಪ್ಪ, ಉಸಿರು
ನಮ್ ತಮ್ಮ ಭಾಡನ್ ಮಗ ಹೇಳಿ ನೋಡ್ರಿ, ಇಲ್ಲಿ ಹೊರಗೆ ಹುಳ ಉಪ್ಪಡಿ ಇರ್ತಾವ, ಇಲ್ಲಿ ಮಕ್ಕಳು ಬೇಡಪ್ಪ ಅಂತ ಹೇಳೇನಿ. ಆದ್ರೂ ಇಲ್ಲೇ ಮಕ್ಕೊಂಡನ್ರಿ. ಕೆಲ್ಸದ ಮ್ಯಾಗ ಹಂಗ ಓಡ್ ಬಂದೇರಿಪ್ಪ ನಾನು. ಹೆಂಗಾರ ಮಾಡಿ ಉಳಿಸ್ರಿಪ್ಪ ನಮ್ ತಮ್ಮಗ. ಇರೋ ಒಬ್ಬವ್ರಿ ನನ್ ತಮ್ಮ.